ಹಾಯ್ ಹಲೋ ನಮಸ್ಕಾರ, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಸುಬ್ಬ ಕಬಾಬ್ ಮಾಡಿಕೊಡು ಅಂತ ಅಂದ. ಸರಿ ಅಂತ ಬೇಳೆ ಸಾರು ಮಾಡಿ ಕಬಾಬ್ ಮಾಡಿದೆ, ಚಳಿಗೆ ಚೆನ್ನಾಗಿರುತ್ತೆ ಅಂತ. ನಮ್ಮ ಸೀನು ಸರ್ ಕೂಡ ಬಂದಿದ್ದರು, ಅವ್ರಿಗೂ ಹಾಕ್ಕೊಟ್ಟೆ, ತಿಂತಾಯಿದ್ರು. ಅವ್ರು ಹೆಂಗೆ ಅಂದರೆ, ಅವ್ರ ಸ್ಟೈಲ್ ಹೆಂಗೆ ಅಂದರೆ ಊಟ ಮಾಡೋದು, ಊಟ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಕಬಾಬ್ ತಿಂತಾರೆ. ಸೊ ಅದಕ್ಕೆ ಕಾಲು ಎಳಿತಾ ಇದ್ದೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವೀಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಅಕ್ಕ ಕೂಡ ಬಂದಿದ್ದಾರೆ. ನಾವು ಈಗ ಊರಿಗೆ ಹೊರಡ್ತಾ ಇದ್ದೀವಿ. ಸೊ
ಮಾಮನ್ ಜೊತೆಗೆ ಹೋಗೆ, ಓಯ್ ಮಾಮನ್ ಜೊತೆಗೆ ಹೋಗು. ಆತ್ರ ತೆಗಿದ್ಯಾ ಮಾಮಂಗೆ? ಹ್ಞೂ ತೆಗಿಯಮ್ಮ, ಆಸ್ರ ತೆಗಿಯವ.
ಇಲ್ಲ. Thank you. ನೋಡಮ್ಮ ನಿಮ್ಮ ಅಪ್ಪಾಜಿ ಕಸದಲ್ಲಿ ರಸ. ನಾನೆಲ್ಲ ಕೆಡ್ಸಿಟ್ಟಿದ್ದೆ, ನನಗೆ ಬಂದಿರಲಿಲ್ಲ. ಪಾಪ ನಮ್ಮ ಹಸ್ಬೆಂಡ್ ಚೆನ್ನಾಗಿ ಮಾಡಿಕೊಟ್ಟರು. Thank you thank you. ಏನು ಗೊತ್ತಾ ಗೈಸ್, ಈ ಸೀಸನ್ ಫ್ರೂಟ್ಸ್ ಬರುತ್ತಲ್ವ, ಆ ಸೀಸನ್ ಫ್ರೂಟ್ಸ್ನ ಸೀಸನಲ್ಲೇ ತಿನ್ನಬೇಕು. ಇಲ್ಲಾಂದರೆ ಮತ್ತೆ ಟೈಮಲ್ಲಿ ನಾವು ತಿಂತೀವಿ ಅಂತ ಅಂದ್ರೂ ಸಿಗೋದಿಲ್ಲ. ಸೊ ಹಾಗಾಗಿ ನೇರಳೆ ಹಣ್ಣು ತರಿಸಿದ್ದೆ. ಹಾಗೆ ತುಂಬ ಕ್ರೇವಿಂಗ್ಸ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಕಲ್ಲಂಗಡಿ ಕೂಡ ತರಿಸಿದ್ದೆ. ಪಾಪ ನಮ್ಮ ಸುಬ್ಬ ಹೋಗಿ ಹುಡುಕೊಂಬಂದು ತಗೊಂಬಂದು ಕೊಟ್ಟ. ಕ್ರೇವಿಂಗ್ಸ್ ಅನ್ನೋದು ಯಾವಾಗ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ನನಗೆ ಈ ಚಳಿಲಿ ಕಲ್ಲಂಗಡಿ ತಿನ್ನಬೇಕು ಅಂತ ಅನಿಸಿತ್ತು. ಹುಡುಕ್ಕೊಂಡು ಹೋಗಿ ನಮ್ಮ ಸುಬ್ಬ ಹೋಗಿ ತಗೊಂಬಂದ ಪಾಪ. ಸೊ ಎಲ್ಲ ತಿಂದ್ಕೊಂಡು ಈಗ ನಮ್ಮ ನನ್ನ ಮಗ ಇವನು, ಮೀನ್ಸ್ ನಮ್ಮ ಅಕ್ಕನ ಮಗ, ಅವನು ದಾವಣಗೆರೆಗೆ ಹೊರಡ್ತಾ ಇದ್ದಾನೆ. ಅದಕ್ಕೆ ನಮ್ಮ ಅಕ್ಕ ಹೋಗಿ ಬಿಟ್ಟು ಬರೋದಕ್ಕೆ ಹೋಗ್ತಾ ಐತೆ. ಸೊ ಅವ್ರು ಬಂದಮೇಲೆ ನಾವು ಊರಿಗೆ ಹೊರಡಬೇಕು. ಸೊ ಮತ್ತೆ ಅಲ್ಲಿಂದ ರಿಟರ್ನು ಬೆಂಗಳೂರಿಗೆ ಹೋಗಬೇಕು. ಸೊ ಯಾ ಆದಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಬಾಯ್. ಬರ್ತದ ಬಾ ದೊಡಮ್ಮ. ಬಾಯ್. ನೋಡಿ ಮತ್ತೆ ಎರಡು ಮುದ್ದೆ ತಿಂತಿದ್ವಿ ಗಾಯ್ಸ್.
ಎರಡು ಮುದ್ದೆ ಮೂರ್ ಮುದ್ದೆ ತಿಂತದೆ ಬಾ.
ಓಕೆ ಗೈಸ್, ಫೈನಲಿ ನಮ್ಮ ಹಳ್ಳಿಗೆ ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಕೋಳಿ ಸಾರು ಮುದ್ದೆ ರೆಡಿಯಾಗಿತ್ತು. ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಈಗ ಹಾಗೆ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಸೊ ಬೆಳಿಗ್ಗೆ ಬೆಂಗ್ಳೂರಿಗೆ ಹೋಗೋದು ಅಂತ ಫೈನಲಿ ಡಿಸೈಡ್ ಆಯಿತು. ಸರಿ ಅಂದ್ಕೊಂಡು ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಯಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೊಂದು ಪುಟ್ಟ ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವಿಡಿಯೋ ನೋಡಿ, ಇಷ್ಟ ಆದಲ್ಲಿ ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಆದರೆ ನಾನು ಖಂಡಿತ ಶೇರ್ ಮಾಡ್ತೀನಿ. ಸೊ ಯಾ ವಿಡಿಯೋ ನೋಡಿ.
ಶೋಭನಲ್ಲಿ ಕರ್ಸ್ಕೊಂಡು ಹತ್ತು ಮೇಲೆ.
ಹುಡುಗಿನ ಏನೋ ಮಾಡ್ತಾರೆ ಇವರು.
ನಡಿ ನಡಿ ಪಾಪು ನಡಿ ಅಲ್ಲ ನಡಿ ಅಲ್ಲಿ ಹುಚ್ಚಿ ಹುಚ್ಚಿ ಹುಚ್ಚಿ. ಏಯ್ ಬಾರ ನಿನ್ನ. ಓಯ್ ಪಪ್ಪ, ಎಳ್ಕೊ ಬರ್ರಿ, ಎಳ್ಕೊ ಬರ್ರಿ, ಅಲ್ಲಿದೆ ಬಂದು.
ನೇತ್ರ ಹೋದ್ಲ ಅಲ್ಲಿಗೆ? ನೇತ್ರ ಹೋದ್ಲ?
ಹ್ಮ್
ತಡೆ ಮಲ್ಲವ ಬರ್ತೀವಿ. ಉಣ್ಣೆ ಉಣ್ಣ ಉಂಡಲೆ. ಹಾ ಬಾ ಮಚ್ಚ, ಅಲ್ಲಿಗೆ ಹೋಗು.
ತುಂಬ ದಿನದಿಂದ ಕರಿಮಣಿ ಹಾಕೋಬೇಕು ಅಂತ ಆಸೆ ಆಗಿತ್ತು. ಬಟ್ ನನಗೆ ಅದೆಲ್ಲ ಪೋಣ್ಸೋದಕ್ಕೆಲ್ಲ ಬರೋದಿಲ್ಲ. ಸರಿ, ಇವತ್ತು ಹೆಂಗೋ ನಮ್ಮ ಅಕ್ಕರ ಮನೇಲಿ ಇದ್ದೀವಲ್ವ, ಅವಳಿಗೆಲ್ಲ ಗೊತ್ತು ಬರುತ್ತೆ ಅವಳಿಗೆ. ಸೊ ಸರಿ ಪೋಣಿಸ್ಕೊಡು ಅಂತ ಅಂದಿದ್ದಕ್ಕೆ ಇಬ್ಬರು ಸೇರ್ಕೊಂಡು ಪೋಣಿಸ್ತವ್ರೆ. ಕರಿಮಣಿ ಹೆಣ್ಮಕ್ಳಿಗೆ ಕರಿಮಣಿ ಸಖತ್ತಾಗಿ ಕಾಣುತ್ತೆ. ಆ್ಯಕ್ಚುಲಿ ಕರಿಮಣಿನೇ ಶ್ರೇಷ್ಠ ಅಂತ ಹೇಳ್ಬೋದು. ಸರಿ ಅಂದ್ಕೊಂಡು ಪೋಣಿಸ್ತಾ ಇದ್ದರು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹೇಗೂ ನಾಳೆ ಎಲ್ಲ ಬೆಂಗ್ಳೂರಿಗೆ ಹೋಗೋದು, ಇವತ್ತು ಟೈಮ್ ಇತ್ತಲ್ಲ, ಸೊ ಹಾಗಾಗಿ ಕರಿಮಣಿ ಪೋಣಿಸ್ತಾ ಇದ್ದರು. ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡು ಎಲ್ಲರೂ ಪೋಣಿಸ್ತಾ ಇದ್ದರು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಹಾಗೆ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನದಿಂದ ಮನೆಗೆ ಬರುವಂಥದ್ದು. ಸೊ.
ವಿಡಿಯೋ ಮಾಡ್ತಿದ್ದೀನಿ.
ಹಲೋ ಅಲ್ ಹಲೋ ವಿನು, ಯಾವನ ಡ್ಯಾನ್ಸ್ ಮಾಡಿರೋ ಫೋಟೋ ಇದ್ರೆ ಅಕ್ಕ, ವಿಡಿಯೋ ನಮ್ಮವಿದ್ರೆ ನೋಡು. ಹ್ಞೂ, ನೋಡಿ, ಚೆಕ್ ಮಾಡಿ ನೋಡಕ್ಕ. ನಮ್ಮ ಮನೆ.